ಫ್ರೆಂಡ್ಸ್, ನಿಮ್ಗೆ ಗೊತ್ತಾ, ಇವತ್ತು ಗುರುವಾರ. ಗುರುವಾರ ನಾನು ರಾಯರ ಪೂಜೆನ ಮಾಡ್ತೀನಿ. ಬಟ್ ಇವತ್ತೇನು ಸ್ಪೆಷಲಪ್ಪ ಅಂತಂದರೆ, ರಾಯರ ಪೂಜೆ ನಾನು ಮಾಡಿದ್ದೆ. ಆ್ಯಕ್ಚುಲಿ ನನ್ನ ಹತ್ರ ಫೋಟೋ ಇಲ್ಲ, ಆದ್ರೂ ಕೂಡ ನಾನು ಪ್ರತಿ ವಾರ ತಪ್ಪದೇನೆ ನಾನು ರಾಯರ ವ್ರತವನ್ನು ಮಾಡ್ತೀನಿ. ಅಡುಗೆ ಮಾಡ್ತಾ ಮಾಡ್ತಾ ಸಂಜೆ ಪೂಜೆ ಮಾಡಿದ್ದೆ. ಸೊ ಅಡುಗೆ ಮಾಡ್ತಾ ಮಾಡ್ತಾ ನಾನು ಹಾಗೆ ವಿಡಿಯೋ ಮಾಡಿಕೊಂಡೆ. ಸಡನ್ನಾಗಿ ಇವತ್ತು ನಾನು ಯಾವಾಗಲೂ ಕಾಯ್ತಿದ್ದೆ, ರಾಯರ ಪೂಜೆ ಮಾಡಿದ ತಕ್ಷಣವೇ ಎಲ್ಲನೂ ಬೇಡ್ಕೋತಿದ್ದೆ, ರಾಯರ ಆಶೀರ್ವಾದ ಮಾಡ್ತಾರೆ ಅಂತ. ಅಂದರೆ ಒಂದು ಹೂನಾದರೂ ಕೆಳಗಡೆ ಬೀಳಬೇಕು ಆ ರೀತಿ. ಆದರೆ ಇವತ್ತು ನಾನು ಯಾವುದೇ ರೀತಿ ಕಾಯಲಿಲ್ಲ. ರಾಯರ ಪೂಜೆ ಮಾಡ್ಕೊಂಡು ಹೋದ್ರಾಯ್ತು, ಯಾವುದೇ ರೀತಿ ಆಶೀರ್ವಾದ ಕೊಡಲಿ ಬಿಡಲಿ. ಸೊ ನನ್ನ ಮೇಲೆ ಅವರು ಒಂದು ನನಗೆ ಕಾಣ್ದೇನೆ ಅವರು ಆಶೀರ್ವಾದ ಮಾಡ್ತಿರ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಸುಮ್ಮನೆ ಆಗ್ತಿದ್ದೆ. ಬಟ್ ಇವತ್ತು ತನ್ನಿಂದ ತಾನೇ ಈ ಒಂದು ಹೂ ಈ ರೀತಿ ಬಲಗಡೆಯಿಂದ ಮಲ್ಲಿಗೆ ಹೂ ಕೆಳಗಡೆ ಬಿತ್ತು. ನಿಜ ಹೇಳಬೇಕು ಅಂದರೆ ಈ ರೀತಿ ನಾನು ಆಶೀರ್ವಾದ ಬೇಕು ಅಂಥೇಳಿ ಒಂದು 5-6 ತಿಂಗಳಾಯಿತು ಕಾಯ್ತಾ ಇದ್ದೀನಿ. ಬಟ್ ಇವತ್ತು ನನಗೆ ರಾಯರ ಒಂದು ಆಶೀರ್ವಾದ ಸಿಕ್ತು ಅಂತ ಅಂದ್ಕೊಂಡೆ. ಮತ್ತು ಭಾಳನೇ ಖುಷಿ ಆಯಿತು ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಈ ಒಂದು ಚಿಕ್ಕ ವೀಡಿಯೋನ ಮಾಡಿಕೊಂಡೆ ಅಷ್ಟೇ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. Thank you.